Studio. S, ಮತ್ತೊಂದು ಬಿಗ್ ಬಾಸ್ನ ಅಪ್ಡೇಟ್ ಜೊತೆಗೆ ಬಂದಿದ್ದೀನಿ ಈ ವಿಡಿಯೋದಲ್ಲಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾಕಂದರೆ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಇದೆ. ಬಿಗ್ ಬಾಸ್ಗಳ ಅಭಿಮಾನಿಗಳಿಗಂತೂ ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಅಂತ ಹೇಳ್ಬೋದು. ನಿಮ್ಗೆ ಯಾರಿಗಾದ್ರೂ ಬಿಗ್ ಬಾಸ್ ಮನೆಗೆ ಹೋಗೋದಕ್ಕೆ ಆಸೆ ಇದೆಯಾ? ತುಂಬ ದಿವಸಗಳಿಂದ ಬಿಗ್ ಬಾಸ್ ಮನೆಗೆ ಹೋಗಬೇಕು ಅಂತ ಹೇಳಿ ಕಾಯ್ಕೊಂಡು ಕೂತಿದ್ದೀರಾ, ಅಂಥವ್ರಿಗೆ ಒಂದು ಒಳ್ಳೆ ಆಪರ್ಚುನಿಟಿ ಇದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ನೀವು ಬಿಗ್ ಬಾಸ್ ಮನೆಗೆ ಹೋಗಬೇಕು ಅಂತಂದರೆ ಏನೆಲ್ಲ ಮಾಡಬೇಕು, ಏನೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡಬೇಕು ಅಥವಾ ಏನೇನು ಕ್ರೈಟೀರಿಯಾಸ್ನ ಫಾಲೋ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಆಯಿತಾ? ಆ್ಯಂಡ್ ಎಸ್, ಬಿಗ್ ಬಾಸ್ ಮನೆಗೆ ಹೋಗೋದಕ್ಕೆ ಸಾಕಷ್ಟು ಜನ ವೆಯ್ಟ್ ಅಂತೂ ಖಂಡಿತವಾಗ್ಲೂ ಮಾಡ್ತಿರ್ತಾರೆ. ಆ್ಯಂಡ್ ಕಾಮನ್ ಪೀಪಲ್ಸು ಕೂಡ ತುಂಬ ಜನ ವೆಯ್ಟ್ ಮಾಡ್ತಿರ್ತಾರೆ. ಸೆಲೆಬ್ರಿಟೀಸ್ಗಳು ಒಂದು ಕಡೆ ವೆಯ್ಟ್ ಮಾಡೋದು ಓಕೆ, ಆ್ಯಂಡ್ ಕಾಮನ್ ಪೀಪಲ್ಸು ಕೂಡ ನಮಗೂ ಒಂದು ಅವಕಾಶ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳಿ ತುಂಬಾ ವೆಯ್ಟ್ ಮಾಡ್ತಿರ್ತಾರೆ. ಬಿಗ್ ಬಾಸ್ಗೆ ಹೋಗಬೇಕು, ಬಿಗ್ ಬಾಸ್ಗೆ ಹೋಗಬೇಕು, ಅಲ್ಲಿನ ಮನೆ ನೋಡಬೇಕು, ಅಲ್ಲಿನ ಅಟ್ಮಾಸ್ಫಿಯರ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಹೇಳಿ ತುಂಬ ಜನಕ್ಕೆ ಆಸೆ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಬಾರಿಯ ಬಿಗ್ ಬಾಸಲ್ಲಿ ಕಾಮನ್ ಪೀಪಲ್ಗೂ ಕೂಡ ಬಿಗ್ ಬಾಸ್ ಮನೆಯೊಳಗಡೆ ಎಂಟ್ರಿ ಕೊಡ್ತಿದ್ದಾರೆ. ಬಿಗ್ ಬಾಸ್ ಮನೆಗೆ ಕಾಮನ್ ಪೀಪಲ್ಗೂ ಎಂಟ್ರಿ ಕೊಡ್ತಿದ್ದಾರೆ ಅಂತಂದರೆ, ಲೈಕ್ ನೀವು ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆಗೆ ಹೋಗೋದಿಲ್ಲ, ಜಸ್ಟ್ ಗೆಸ್ಟ್ ಆಗಿ ಬಿಗ್ ಬಾಸ್ ಮನೆಗೆ ಹೋಗ್ತೀರಾ ಅಷ್ಟೇ. ಬಿಗ್ ಬಾಸ್ ಮನೆಗೆ ನೀವು ಗೆಸ್ಟ್ ಆಗಿ ಹೋಗಿದ್ದೀರಾ ಅಂತಂದರೆ ಲೈಕ್ 1 or 2 days ಇಟ್ಕೊಂಡ್ರು ಇಟ್ಕೋಬೋದು, ಅಥವಾ ನಿಮ್ಮಿಂದ TRP ಜಾಸ್ತಿ ಬಂತು ಅಂತಂದರೆ ಒಂದು ವಾರದವರೆಗೂ ಕೂಡ ಎಕ್ಸ್ಟೆಂಡ್ ಮಾಡಿದ್ರು ಮಾಡ್ಬೋದು ನಿಮ್ಮನ್ನು ಅಲ್ಲಿ ಇಟ್ಕೊಳೋದನ್ನ. ಸೊ ಅದಕ್ಕೋಸ್ಕರ ಬಿಗ್ ಬಾಸ್ ಮನೆಗೆ ಹೋಗಬೇಕು ಅಂತಂದರೆ ಸದ್ಯಕ್ಕೆ ಇವಾಗ ನೀವು ಏನೇನು ಮಾಡಬೇಕು ಅಂತಂದರೆ, ಮಂಡೆಯಿಂದ ಫ್ರೈಡೇವರೆಗೂ ಪ್ರಸಾರ ಆಗುವಂತಹ ಎಲ್ಲ ಸೀರಿಯಲ್ಸ್ನು, ಅಂದರೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗುವಂತಹ ಅಷ್ಟು ಸೀರಿಯಲ್ಸ್ನು ಕೂಡ ನೀವು ನೋಡಬೇಕಾಗತ್ತೆ. ನೋಡಿ ಕೇಳುವಂತಹ ಅಷ್ಟು ಪ್ರಶ್ನೆಗಳಿಗೆ ಜಿಯೋ ಹಾಟ್ಸ್ಟಾರಲ್ಲಿ ನೀವು ಉತ್ತರವನ್ನು ಕೊಡಬೇಕಾಗತ್ತೆ. ಎಸ್, ಈ ಆಪ್ಷನ್ ಇನ್ನೂ ಶುರುವಾಗಿಲ್ಲ, ಜಸ್ಟ್ ಒಂದು ಪ್ರೋಮೋನ ಅಪ್ಡೇಟ್ ಮಾಡಿದ್ದಾರೆ ಕಲರ್ಸ್ ಕನ್ನಡದವರ ಇನ್ಸ್ಟಾಗ್ರಾಮ್ ಅಫಿಷಿಯಲ್ ಪೇಜಲ್ಲಿ ಈ ಪ್ರೋಮೋನ ಅಪ್ಲೋಡ್ ಮಾಡಿದ್ದಾರೆ. ಲೈಕ್ ನೀವು ಯಾರಾದರೂ ಬಿಗ್ ಬಾಸ್ ಮನೆಗೆ ಹೋಗಬೇಕು ಅಂತಂದರೆ, ಗೆಸ್ಟಾಗಿ ಹೋಗಬೇಕು ಅಂತಂದರೆ ಪ್ರತಿಯೊಂದು ಸೀರಿಯಲನ್ನು ನೀವು ನೋಡಬೇಕಾಗುತ್ತೆ. ಆ್ಯಂಡ್ ಪ್ರತಿಯೊಂದು ಕ್ವಶನ್ಗೂ ಸಹ ನೀವು ತಪ್ಪದೆ ಆನ್ಸರನ್ನು ಮಾಡಬೇಕಾಗತ್ತೆ. ಸೊ ಯಾರಿಗೆ ಅದೃಷ್ಟ ಇರುತ್ತೋ, ಯಾರು ಸೆಲೆಕ್ಟ್ ಆಗ್ತಾರೋ ಅವ್ರಿಗೆ ಬಿಗ್ ಬಾಸ್ ಮನೆಗೆ ಗೆಸ್ಟ್ ಆಗಿ ಹೋಗುವಂತಹ ಅವಕಾಶನ ಇಲ್ಲಿ ಮಾಡ್ಕೊಡ್ತಿದ್ದಾರೆ. ಒಂದು ಒಳ್ಳೆ ಬೆಳವಣಿಗೆ ಅಂತಲೇ ಹೇಳ್ಬೋದು ಇದು. ಯಾಕೆ ಅಂತಂದರೆ ತುಂಬಾ ಪಾಸಿಟಿವ್ ವೈಬ್ಸ್ ಸಿಗ್ತಿದೆ. ಲೈಕ್ ಬಿಗ್ ಬಾಸ್ ಪ್ರೋಮೋ ಬಿಟ್ಟಾಗ್ಲಿಂದ ಆಗಿರ್ಬೋದು, ಸುದೀಪ್ ಅಣ್ಣ ಬಿಗ್ ಬಾಸ್ ಮಾಡ್ತಾರೆ ಅಂತ ಅಂದಾಗ್ಲಿಂದನೇ ಒಂಥರ ಪಾಸಿಟಿವ್ ವೈಬ್ಸ್ ಶುರು ಆಗಿದೆ. ಸುದೀಪ್ ಅವರು ಸಾಕಷ್ಟು ಬೇಸರ ಮಾಡ್ಕೊಂಡೇ ಲಾಸ್ಟ್ ಸೀಸನಲ್ಲಿ ನಾನು ಇನ್ನು ಮುಂದೆ ಮಾಡ್ಕೊಡಲ್ಲ ಬಿಗ್ ಬಾಸ್ನ ಅಂತ ಹೇಳಿದರು, ಬೇರೆ ಯಾರನ್ನಾದ್ರೂ ನೋಡ್ಕೊಳ್ಳಿ ಅಂತ ಹೇಳಿದರು. ಸೊ ಸುದೀಪ್ ಅವರು ಮತ್ತೆ ರಿಟರ್ನ್ ಬಂದಿದ್ದಾರೆ, ಒಂದಷ್ಟು ಪಾಸಿಟಿವ್ ವೈಬ್ಸ್ ಜೊತೆಗೆ ಬಂದಿದ್ದಾರೆ, ಒಂದಷ್ಟು ಪಾಸಿಟಿವ್ ಕಂಡೀಷನ್ಸ್ಗಳನ್ನ ಹಾಕಿ ನಮ್ಮ ಕನ್ನಡ ಜನತೆಗೆ ಏನೇನು ಬೇಕೋ ಅದನ್ನೆಲ್ಲ ಕೊಡೋ ರೀತಿ ಈ ಒಂದು ಸೀಸನ್ನ ನಡೆಸ್ಕೊಡ್ತಿದ್ದಾರೆ. ಸೊ ನಮಗಂತೂ ತುಂಬಾ ಖುಷಿ ಆಗ್ತಿದೆ. ಆ್ಯಂಡ್ ಆ ಪಾಸಿಟಿವ್ ವೈಬ್ಸ್ ಎಲ್ಲ ನಾವು ಪ್ರೋಮೋದಲ್ಲೇ ನೋಡ್ಬೋದಾಗಿದೆ. ಕನ್ನಡಿಗರ ಮನಸ್ಸನ್ನು ಹೇಗೆ ಹೇಗೆ ಗೆಲ್ಬೋದು ಆ ರೀತಿ ಒಂದು ಪ್ರೋಮೋನ ರಿಲೀಸ್ ಮಾಡಿದರು, ಫಸ್ಟ್ ಪ್ರೋಮೋನ. ಹಾಗೆ ಸುದೀಪ್ ಅವರ ಲುಕ್ಕನ್ನು ಸಹ ಆ ಪ್ರೋಮೋದಲ್ಲಿ ರಿವೀಲ್ ಮಾಡಿದರು. ಎಲ್ಲವೂ ಸಹ ತುಂಬಾ ಪಾಸಿಟಿವ್ ಆಗಿ ನಡೀತಿದೆ. ಆ್ಯಂಡ್ ಇವಾಗ ಕಾಮನ್ ಪೀಪಲ್ಗೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿರೋದು ಸಹ ಒಂದು ಒಳ್ಳೆ ಬೆಳವಣಿಗೆ ಅಂತ ಹೇಳ್ಬೋದು. ಇದು ಬಿಗ್ ಬಾಸ್ಗೆ ಲಾಭ ಆಗುತ್ತೆ ಅನ್ನೋದಕ್ಕಿಂತ ಕಲರ್ಸ್ ಕನ್ನಡದ ಸೀರಿಯಲ್ಸ್ TRPನ ಇನ್ಕ್ರೀಸ್ ಮಾಡೋದಕ್ಕೆ ಒಂದು ಒಳ್ಳೆ ಪ್ಲ್ಯಾನ್ ಆಗಿದೆ ಅಂತಲೇ ಹೇಳ್ಬೋದು. ನನಗನ್ಸಿದ್ದು ಅದೇ ಪರ್ಸ್ನಲಾಗಿ. ಯಾಕೆ ಅಂತಂದರೆ ಈಗ ಬಿಗ್ ಬಾಸು ಅಂದ್ರೆ TRP gainer, TRPನ ಇನ್ಕ್ರೀಸ್ ಮಾಡೋದ್ರಲ್ಲಿ ಎತ್ತಿದ ಕೈ. ಕಲರ್ಸ್ ಕನ್ನಡದಲ್ಲಿ ಬಿಗ್ ಬಾಸ್ ಬರ್ತಿದೆ ಅಂತಂದರೆ ಅದಕ್ಕೆ ಬರುವಂಥ, ಆ ಚಾನಲ್ಗೆ ಬರುವಂತಹ TRP ಬೇರೆ ಯಾವುದೇ ರಿಯಾಲಿಟಿ ಶೋಸ್ಗಳಿಗೂ ಬರೋದಿಲ್ಲ. ಆ್ಯಂಡ್ ಬೇರೆ ಯಾವುದೇ ಸೀರಿಯಲ್ಸ್ ನಡೀತಿದ್ರು ಸಹ ಆ ಟೈಮಲ್ಲಿ ಕಲರ್ಸ್ ಕನ್ನಡಗೆ ಸಿಗುವಂತಹ TRP ಬೇರೆ ಯಾವುದೇ ಚಾನಲ್ಗೂ ಸಹ ಸಿಗೋದಿಲ್ಲ. ಬಟ್ ಸೀರಿಯಲ್ಸ್ಗಳು ಈ ನಡುವೆ ಸ್ವಲ್ಪ ತುಂಬಾ ಡಲ್ಲಾಗಿ ನಡೀತಿದೆ ಕಲರ್ಸ್ ಕನ್ನಡದಲ್ಲಿ. ಲೈಕ್ ಜೀ ಕನ್ನಡ ಆಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ಚಾನಲ್ ಆಗಿರ್ಬೋದು, ಕಲರ್ಸ್ ಕನ್ನಡಗೆ ಕಂಪೇರ್ ಮಾಡಿಕೊಂಡ್ರೆ ಜೀ ಕನ್ನಡದವರು TRP ತೊಗೊಳೋದ್ರಲ್ಲಿ, ಸೀರಿಯಲ್ಗಳಲ್ಲಿ TRP ತೊಗೊಳೋದ್ರಲ್ಲಿ ತುಂಬ ಮುಂದೆ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದಕ್ಕೋಸ್ಕರ ಇವರ ಒಂದು TRPನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ಪ್ಲ್ಯಾನನ್ನು ಮಾಡಿದ್ದಾರೆ. ತುಂಬಾ ಒಂಥರ ನೈಸ್ ಮೂವ್ ಅಂತ ಹೇಳ್ಬೋದು. ಲೈಕ್ ಬಿಗ್ ಬಾಸ್ ಆಟನ ಇಟ್ಕೊಂಡು ಇಡೀ ಚಾನಲಲ್ಲಿ, ಅಂದರೆ ಪ್ರತಿ ಸಾಯಂಕಾಲ ಬರುವಂತಹ ಸೀರಿಯಲ್ಸ್ಗಳ TRPಯನ್ನು ಕೂಡ ಇನ್ಕ್ರೀಸ್ ಮಾಡುವಂತಹ ಒಂದು ಗೇಮ್ ಪ್ಲ್ಯಾನ್ ಆಗಿದೆ ಇದು. ಸೊ ಯಾರೆಲ್ಲ ಸೀರಿಯಲ್ಸ್ ನೋಡ್ತೀರಾ ಎಲ್ಲರೂ ಕೂಡ ಈ ಒಂದು ಆಪರ್ಚುನಿಟೀಸ್ನ ಗ್ರ್ಯಾಬ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲ ಹೆಂಗಸರು ಕೂಡ ಲೈಕ್ ಈವ್ನಿಂಗ್ ಆಯಿತು ಅಂತಂದರೆ ಸೀರಿಯಲ್ಸ್ ನೋಡೋದಕ್ಕೆ ಖಂಡಿತವಾಗ್ಲೂ ಕುತ್ಕೊಂಡೇ ಕುತ್ಕೊತೀರಾ. ಜಸ್ಟ್ ಯಾಕೆ ವೇಸ್ಟ್ ಮಾಡ್ತೀರಾ? ಸುಮ್ಮನೆ ಸೀರಿಯಲ್ ನೋಡ್ಕೊಂಡು ಯಾಕೆ ವೇಸ್ಟ್ ಮಾಡ್ತೀರಾ? ಈ ಸೀರಿಯಲ್ಸ್ ನೋಡೋದ್ರಿಂದ ನಿಮ್ಗೇನೋ ಒಂದು ಆಪರ್ಚುನಿಟಿ ಸಿಗ್ತಿದೆ ಅಂತಂದಾಗ ನೀವು ಅದನ್ನು ಗ್ರ್ಯಾಬ್ ಮಾಡ್ಕೊಳ್ಳಿ. ಪ್ರತಿದಿನ ಅವ್ರು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಿ ಜಿಯೋ ಹಾಟ್ಸ್ಟಾರಲ್ಲಿ. ಆ್ಯಂಡ್ ಬಿಗ್ ಬಾಸ್ಗೆ ಹೋಗುವಂತಹ ಅವಕಾಶ ನಿಮಗೂ ಕೂಡ ಸಿಕ್ಕಿದ್ರೂ ಸಿಗ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಕಂಟೆಸ್ಟೆಂಟ್ಗಳ ಬಗ್ಗೆ ಹೇಳೋದಾದರೆ ಕಂಟೆಸ್ಟೆಂಟ್ಗಳ ಲಿಸ್ಟ್ಗಳು ಒಂದಷ್ಟು ಪೇಜ್ಗಳಲ್ಲಿ ಅಪ್ಲೋಡ್ ಆಗ್ತಿದೆ. ಆ್ಯಂಡ್ ಆ ಲಿಸ್ಟ್ನ ನೋಡ್ತಿದ್ರೆ ನಿಜಕ್ಕೂ ತುಂಬಾ ಖುಷಿ ಆಗ್ತಿದೆ. ಎಸ್, ಇವ್ರು ಬಂದರೆ ಚೆನ್ನಾಗಿರುತ್ತೆ, ತುಂಬಾ ಹೋಪ್ಸ್ ಜಾಸ್ತಿ ಆಗ್ತಿದೆ ಅಂತಹ ಕಂಟೆಸ್ಟೆಂಟ್ಗಳನ್ನ ನೋಡ್ತಿದ್ರೆ, ಲೈಕ್ ಹೋಪ್ಸ್ ಜಾಸ್ತಿ ಆಗ್ತಿದೆ. ಸೊ ಈಗ ವೈರಲ್ ಆಗ್ತಿರುವಂತಹ ಕಂಟೆಸ್ಟೆಂಟ್ಗಳೇ ಬಂದರು ಅಂತಂದರೆ ಬಿಗ್ ಬಾಸ್ ಅಂತೂ ಸಖತ್ತಾಗಿ ಬರೋದ್ರಲ್ಲಿ ಡೌಟೇ ಇಲ್ಲ. ಆ್ಯಂಡ್ ಸುದೀಪಣ್ಣ ನಡೆಸ್ಕೊಡೋದಕ್ಕೆ ಸ್ಯಾಟರ್ಡೆ ಸಂಡೇ ಎಪಿಸೋಡ್ ಸುದೀಪ್ ಅವ್ರನ್ನ ನೋಡೋದಕ್ಕೆ ಯಾರೆಲ್ಲ ಕಾಯ್ತಿದ್ದೀರಾ ಅವ್ರ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಬಿಗ್ ಬಾಸ್ ಮನೆಗೆ ನಿಮಗೂ ಹೋಗೋದಕ್ಕೆ ಇಷ್ಟ ಇದೆ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಒಂದು ವಿಚಾರ ಕ್ಲಿಯರ್ ಮಾಡಿಬಿಡ್ತೀನಿ ಮತ್ತೆ ನಾನು, ಲೈಕ್ ಬಿಗ್ ಬಾಸ್ ಮನೆಗೆ ನೀವು ಹೋಗೋದಕ್ಕೆ ಸೆಲೆಕ್ಟ್ ಆಗಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಕಂಟೆಸ್ಟೆಂಟ್ ಆಗಿ ಅಲ್ಲ, ಜಸ್ಟ್ ಗೆಸ್ಟ್ ಆಗಿ ಮಾತ್ರ. ಗೆಸ್ಟ್ ಆಗಿ ಹೋಗೋದಕ್ಕೆ ಇಷ್ಟಪಡೋ ಹಾಗಿದ್ರೆ ನೀವು ಈ ಒಂದು ಚಾಲೆಂಜಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಪಾರ್ಟಿಸಿಪೇಟ್ ಮಾಡಿ ನೀವೆಲ್ಲ ಪ್ರಶ್ನೆಗಳಿಗೂ ಕರೆಕ್ಟಾಗಿ ಉತ್ತರ ಕೊಡ್ತಿದ್ದೀರಾ ಅಂತಂದರೆ ನಿಮಗೂ ಕೂಡ ಆ ಅವಕಾಶ ಸಿಕ್ಕಿದ್ರೂ ಸಿಗ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you, take care, bye bye.